ಅಂಜುಮನ್ ಸಂಸ್ಥೆ ಚುನಾವಣೆ ನಾಮಪತ್ರ ಸಲ್ಲಿಕೆ. ಗದಗ ತಾಲೂಕು ಮುಳಗುಂದ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಗೆ ಜೂನ್ ಮೂವತ್ತರಂದು ನಡೆಯುವ ಚುನಾವಣೆ ಹಿನ್ನೆಲೆ ಸ್ಪರ್ಧಾ ಆಕಾಂಕ್ಷಿ ಹುಸೇನ್ ಸಾಬ್ ಕಲೇಗಾರ್ ಅವರು ಚುನಾವಣಾ ಅಧಿಕಾರಿ ತೌಸೀಫ್ ಮಕಾಂದಾರ್ ಅವರಿಗೆ ಶನಿವಾರ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಅಂಜುಮನ್ ಸಂಸ್ಥೆಯು ಕೈಗೊಂಡಿರುವ ಅಭಿವೃದ್ಧಿ ಕೆಲಸಗಳಿಗೆ ವೇಗ ನೀಡುವುದು ನನ್ನ ಗುರಿಯಾಗಿದೆ. ಈ ದೆಸೆಯಲ್ಲಿ ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮೈಬೂಬಲಿ ದುರ್ಗಿಗುಡಿ, ಜಾಫರ್ ಲಾಡ್ ಸಾಬ್ನವರ್, ಶಫಿ ಸಿದ್ದಿ, ಇಸ್ಮಾಯಿಲ್ ಸುಂಕದ್, ಮಾರುತಿ ಜಾಧವ್ ಮೊದಲಾದವರು ಇದ್ದರು.
ನನಗೆ ಅನುಕೂಲತೆ, ಸೇವಾ ಸಲ್ಸಕ್ಕೆ ಅನುಕೂಲತೆ ಮಾಡಿಕೊಡ್ಬೇಕಂತ ಎಲ್ಲರಿಗೆ ವಿನಂತಿ. ಈ ಹಿಂದೆ ಇರುವ ಕೆಲಸಗಳನ್ನು ಅರ್ಧ ಆಗಿದ್ದು ಮುಂದೆ ಮಾಡುವು ಎಲ್ಲ ಕೆಲಸಗಳನ್ನು ಪೂರ ಮಾಡೋದಕ್ಕೆ ಅವಕಾಶ ನೀಡಿರಿ ಅಂತೇಳಿ ನನ್ನಲ್ಲಿ ಕಳಕಳ ವಿನಂತಿ ಕೇಳ್ಕೊತೀನಿ.